ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ಯಾವ ನಮಗೆ ಈಗ ನೋಡಿ, ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಅಕ್ಟೋಬರ್ ನಾಲ್ಕನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳು ತಿಳ್ಕೊಳ್ಳೋಣ. ಇದಕ್ಕೆ ಮುಂಚೆ ಮುಹೂರ್ತ ಭಾಗ ಮುಹೂರ್ತ ಭಾಗ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸಪ್ತಮಿ ಬರುತ್ತೆ, ಸೋಮವಾರ ಮೂಲ ನಕ್ಷತ್ರ. ಮೂಲ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಬರುತ್ತೆ, ಅನುಕೂಲಕರವಾಗಿದೆ ಯಾವ ನಕ್ಷತ್ರ ಅಂದರೆ ಅವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ರೇವತಿ ಈ ನಕ್ಷತ್ರಗಳು ಶುಭ ಕಾರ್ಯಗಳು ಸೋಮವಾರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮಾಡ್ಕೋಬೋದು. ಅಕ್ಟೋಬರ್ ಎರಡು ವಿಜಯದಶಮಿ, ಎಲ್ಲರೂ ಪ್ರತಿಯೊಬ್ಬರೂ ಶುಭ ಕಾರ್ಯ ಅಂತ ಅಂಥ ದಿವಸದಲ್ಲಿ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೇನು ಈ ನಕ್ಷತ್ರ ಆ ನಕ್ಷತ್ರ ನೋಡೋ ಅವಕಾಶನೇ ಇಲ್ಲ. ವಿಜಯದಶಮಿ ಅತ್ಯುತ್ತಮವಾಗಿದೆ, ಯಾರು ಬೇಕಾದ್ರೂ ಶುಭ ಕಾರ್ಯಗಳು ಪ್ರಾರಂಭಿಸ್ಬೋದು. ನಂತರ ನಿಮಗೆ ಗುರುವಾರ ಬೀಳುತ್ತೆ ವಿಜಯದಶಮಿ, ಅವಾಗ ಯಾರು ಬೇಕಾದ್ರೂ ಶುಭ ಕಾರ್ಯಗಳು ಪ್ರಾರಂಭ ಮಾಡಿ ಅದು ವಿಜಯನೇ ಸಿಗುತ್ತೆ ನಿಮಗೆ. ನಂತರ ನಿಮಗೆ ಅಕ್ಟೋಬರ್ ಮೂರು ಏಕಾದಶಿ ಬರುತ್ತೆ, ಶ್ರವಣ ನಕ್ಷತ್ರ ನಮಗೆ ಶುಕ್ರವಾರ. ಸೊ ನಮಗೆ ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ಕಂಪ್ಯಾಟಬಿಲಿಟಿ ಅಂದರೆ ಶುಭ ಕಾರ್ಯಗಳು ಮಾಡ್ಕೋಬೋದು. ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳದವರು ಖಂಡಿತ ಶುಭ ಕಾರ್ಯಗಳು ಮಾಡಬಹುದು. ಇದು ಮುಹೂರ್ತ ಭಾಗ. ಎಲ್ಲ ನಕ್ಷತ್ರದವ್ರಿಗೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಅಂತ. ನಂತರ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ಬರೋಣ. ನೋಡಿ, ಧನುರ್ ರಾಶಿಗೆ ಚಂದ್ರ ನಿಮ್ಮ ರಾಶಿಯಲ್ಲೇ ಸಂಚಾರ ಮತ್ತೆ ಎರಡನೇ ಮನೆ ಸಂಚಾರ. ಮೊದಲ ವಾರದ ಮೊದಲು ನಡೆದ ಚಂದ್ರನಿಂದ ಬಲ ಚೆನ್ನಾಗಿದೆ. ಎರಡರಲ್ಲೂ ಕೂಡ ಅಷ್ಟಮ ಭಾವ ಸ್ವಸ್ಥಾನ ನೋಡೋದ್ರಿಂದ ಅದರಲ್ಲೂ ನಿಮ್ಗೆ ಆಕಸ್ಮಿಕ ಲಾಭಗಳಿದೆ. ಆದರೆ ಕುಟುಂಬದಲ್ಲಿ ಚಿಂತೆ ಕಾಡುವಂಥ ಚಾನ್ಸಸ್ ಬರುತ್ತೆ, ಚಂದ್ರನ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ನೆಕ್ಸ್ಟ್ ಧನುರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ರವಿ ಬುಧ. ಸೊ ನಿಮಗೆ ಕೆಲಸದಲ್ಲಿ ಒಂದು ಸ್ಟೇಟಸ್ ಕೊಡುತ್ತೆ, ಗೌರ್ಮೆಂಟಿಂದ ಲಾಭ, ತಂದೆ ಆಶೀರ್ವಾದ ಚೆನ್ನಾಗಿ ಸಿಗುತ್ತೆ, ನಿಮ್ಮ ಹೈಯರ್ ಅಥಾರಿಟಿ ಅಥವಾ ನಿಮ್ಮ ಬಾಸಿಂದ ನಿಮಗೆ ಅಪ್ರಿಸಿಯೇಷನ್ ಸಿಗುತ್ತೆ. ಸೊ ನಿಮಗೆ ಸೂರ್ಯನಿಂದ ಒಳ್ಳೆ ಲಾಭ ಚೆನ್ನಾಗೇ ಇದೆ. ನಮಗೆ ಧನುರ್ ರಾಶಿಯವರಿಗೆ ಇಲ್ಲಿ ಬಂದು ಒಂದನೇ ಮನೆಯಲ್ಲಿ ಕುಜ. ಸೊ ಭೂಮಿಯಿಂದ ಲಾಭ, ಮಕ್ಕಳಿಂದ ಲಾಭ, ಹೈಯರ್ ಎಜುಕೇಷನಲ್ಲಿ ನಿಮಗೆ ಉತ್ಸಾಹ ಚೆನ್ನಾಗಿರುತ್ತೆ, ಎನರ್ಜಿ ಚೆನ್ನಾಗಿರುತ್ತೆ. ಟೆಕ್ನಿಕ್ ಟೆಕ್ನಾಲಜಿಲಿ ಏನೋ ಹೈಯರ್ ಎಜುಕೇಷನ್ ಮಾಡ್ತೀರಾ, ಎಮ್ ಎಸ್ ಸೈನ್ಸ್ ಏನೋ ಮಾಡ್ತಾ ಇದ್ದೀರಾ ಅಂದರೆ ಅದರಿಂದ ತುಂಬ ಲಾಭಗಳು ಚೆನ್ನಾಗಿದೆ. ಕನ್ಸ್ಟ್ರಕ್ಷನ್ನು, ಆರ್ಕಿಟೆಕ್ಟ್ಸು, ಅಡ್ವೊಕೇಟ್ಸು, ಆರ್ಥೋಪೆಡಿಕ್ಸು, ಫಿಸಿಷಿಯನ್ನು ಇಂಥವ್ರಿಗೆಲ್ಲ ಒಳ್ಳೆಯ ಅವಕಾಶಗಳು. ಸ್ಟ್ರಕ್ಚರಲ್ ಇಂಜಿನಿಯರ್ಸು, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರೋರಿಗೆ, ಸ್ಟೀಲ್ ಸ್ಟ್ರಕ್ಚರಲ್ಲಿ ಇರೋರಿಗೆ ಇವ್ರಿಗೆಲ್ಲ ಅತ್ಯುತ್ತಮ ಲಾಭಗಳು ಚೆನ್ನಾಗಿದೆ ಅಂತ ಹೇಳ್ಬೋದು ಧನುರಾಶಿಯವರಿಗೆ. ಮೂರನೇ ಮನೆ ರಾಹು ಅತ್ಯುತ್ತಮವಾಗಿದೆ, ಸಪ್ತಮದಲ್ಲಿ ಗುರು ಕೂಡ ಸಪೋರ್ಟಿವ್ ಆಗಿದೆ. ನಾಲ್ಕನೇ ಮನೆ ಶನಿಗೆ ಪರಿಹಾರ ಬೇಕು. ಸೊ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಮ್ಮ ನಮಾಮಿ ಶನೈಶ್ಚರಂ. ಇದನ್ನು ದಿನ ಇನ್ನೂ ಒಂದು ವರ್ಷ ಕಾಲ ಹೇಳ್ಕೊಡ್ತಾ ಇದ್ರೆ ನಿಮ್ಮ ಅನುಕೂಲಕರವಾಗಿ ಅನುಕೂಲಕರವಾಗಿರುತ್ತೆ.
ಧನುರ್ ರಾಶಿಗೆ ನೋಡಿ ಭಾಗ್ಯದಲ್ಲಿ ಶುಕ್ರ ಕೇತು ಕಾಂಬಿನೇಷನ್. ಭಾಗ್ಯ ನೋಡಿ ತಂದೆ ಶುಕ್ರನು ಅಲ್ಲೇ ಇರೋದ್ರಿಂದ ಹೆಂಡತಿ. ಸೊ ಈ ತಂದೆ ಅಂದ್ರೆ ಮಾವುಗೂ ಸೊಸೆಗೂ ಇಲ್ಲಿ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ, ಇದನ್ನ ಮ್ಯಾನೇಜ್ ಮಾಡಬೇಕು. ಕೇತುನು ಅಲ್ಲೇ ಇದೆ, ಸೊ ಶುಕ್ರನ ಜೊತೆ ಸೇರಿದೆ, ಹೆಂಡತಿಗೆ ಸಣ್ಣ ಪುಟ್ಟ ಏಟುಗಳು ಬೀಳೋದು ಅಥವಾ ತಂದೆಗೆ ಏಟು ಬೀಳೋಂಥ ಚಾನ್ಸಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಬಿಟ್ಟರೆ ಇನ್ನು ಮಿಕ್ಕಿದ್ದು ಎಲ್ಲ ಭಾಗದಲ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಧನುರಾಶಿಯವರಿಗೆ. ಒಳ್ಳೆಯದಾಗಲಿ. ಮಕರ ರಾಶಿ. ಮಕರ ರಾಶಿಗೆ ಈಗ ಚಂದ್ರ ನಿಮಗೆ ಹನ್ನೆರಡು ಮತ್ತು ಒಂದನೇ ಮನೆ ಸಂಚಾರ. ವಾರದ ಮೊದಲ ಭಾಗದಲ್ಲಿ ಟೆನ್ಷನ್ನು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಸೆಪ್ಟೆಂಬರು ಸ್ವಲ್ಪ ಪ್ರೆಷರ್ ಇರುತ್ತೆ. ಮತ್ತು ವಾರ ಅಂತ್ಯದಲ್ಲಿ ಅಂದರೆ ಅಕ್ಟೋಬರ್ ಮೊದಲನೇ ಮೂರ್ನಾಲ್ಕು ದಿವಸ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಚಂದ್ರನಿಂದ ಮಿಶ್ರ ಫಲ ಬರ್ತಾ ಇದೆ. ಮಕರ ರಾಶಿಯವರು ನೋಡಿ ಅಷ್ಟಮದಲ್ಲಿ ಶುಕ್ರ ಮತ್ತು ಕೇತು ಯುತಿ. ಶುಕ್ರ ಏನಾಗುತ್ತೆ ಇಲ್ಲಿ ಶುಭ ಸುದ್ದಿ, ಆಕಸ್ಮಿಕ ಶುಭ ಸುದ್ದಿ ಸಿಗುತ್ತೆ ಅಷ್ಟಮದಲ್ಲಿದ್ದರೆ. ಕೇತುನು ಇರೋದ್ರಿಂದ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಏನಾನ ಸಣ್ಣ ಪುಟ್ಟ ಏಟ್ ಬೀಳೋದು ಅಥವಾ ಹೆಣ್ಣು ಮಕ್ಕಳಿಂದ ದುಃಖ ಬರುವಂಥ ಚಾನ್ಸಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನೋಡಿ ಸೂರ್ಯನ ಮನೇಲಿದೆ, ಸೂರ್ಯ ಅಂದರೆ ಒಂದು ಕುಟುಂಬ, ನಿಮ್ಮ ಕುಟುಂಬದ ಹೆಣ್ಣು ಮಕ್ಕಳಿಗೆ ಏನಾದರೂ ತೊಂದರೆ ಬರೋದು ಅಥವಾ ಅವರಿಂದ ಫ್ಯಾಮಿಲಿಗೆ ಏನಾದರೂ ನೋವಾಗುವಂಥ ಚಾನ್ಸಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮಕರ ರಾಶಿಯವರಿಗೆ ಎರಡನೇ ಮನೆ ರಾಹು, ಕುಟುಂಬದಲ್ಲಿ ಹಣಕಾಸು ಹರಿವು ಚೆನ್ನಾಗಿರುತ್ತೆ, ಆದರೆ ಉಳಿಯೋದು ಕಷ್ಟ. ಸೊ ಹಾಗಾಗಿ ಕುಟುಂಬದಲ್ಲಿ ಯಾರಿಗಾನ ಮೇಲೆ ಆಪಾದನೆ ಬರ್ಬೋದು. ರಾಹು ಏನು ಮಾಡುತ್ತೆ ನಿಮಗೆ ಆ ಇಲ್ಯೂಷನ್, ಮಾಯೆ ಅದು. ಸೊ ಹಾಗಾಗಿ ನೀವು ರಾಹು ಪರಿಹಾರ ಆಗುತ್ತೆ ಇದೆ. ಈಗ ಹಬ್ಬದ ದಿವಸ ಅವರೆಕಾಳು ದಾನ ಮಾಡೋದಾಗಲಿ ಅಥವಾ ದುರ್ಗಾ ಆರಾಧನೆ ಮಾಡೋದಾಗಲಿ, ಒಂದು ನಾಲ್ಕು ಜನ ಮುತ್ತೈದೆಯನ್ನು ಕರೆದು ಅವ್ರಿಗೆ ಬಾಗಿನ ಕೊಡೋದ್ರಿಂದ, ಅವ್ರಿಗೆ ಏನಾದರೂ ಸಹಾಯ ಮಾಡೋದ್ರಿಂದ ಕೂಡ ಶುಕ್ರ ಶಾಂತಿ ಆಗುತ್ತೆ. ಮೂರನೇ ಮನೆಯಲ್ಲಿ ಶನಿ ವಕ್ರಿಯವಾಗಿದೆ. ಸೊ ಅದು ಏನಾಗುತ್ತೆ ನಿಮಗೆ ಸಾಡೆ ಸಾತಿ ಎಫೆಕ್ಟೇ ಕೊಡ್ತಾ ಇದೆ. ಹಾಗಾಗಿ ಶನಿ ಶಾಂತಿ ಅಗತ್ಯ. ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತುಲ್ಯಂ ಶ್ರೀರಾಮನಾಮ ವರಾನನೆ. ಇದು ಹೇಳ್ಕೊಳ್ಳೋದ್ರಿಂದ ತಕ್ಕ ಮಟ್ಟಿಗೆ ಮನಃಶಾಂತಿ ಸಿಗುತ್ತೆ. ನೋಡಿ ನಿಮಗೆ ಭಾಗ್ಯದಲ್ಲಿ ಮಕರ ರಾಶಿಯವರಿಗೆ ಭಾಗ್ಯದಲ್ಲಿ ರವಿ ಬುಧ. ಬುಧ ನಮ್ಗೆ ಏನಾಗುತ್ತೆ ಒಂಬತ್ತನೇ ಮನೆಯಲ್ಲಿ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಚೆನ್ನಾಗಿರುತ್ತೆ, ಅಂದರೆ ಸ್ಟೆಬಿಲಿಟಿ ಇರುತ್ತೆ. ಮತ್ತೆ ಮಕರ ರಾಶಿಯವ್ರಿಗೆ ಆರನೇ ಮನೆ ಅಧಿಪತಿನೂ ಬುಧನೇ ಆಗ್ತಾರೆ, ಅಲ್ಲಿ ಗುರು ಇದೆ. ಸೊ ನಮಗೆ ಈಗ ಆರೋಗ್ಯ, ನರ್ವಸ್ ವೀಕ್ನೆಸ್ಗಳಿಗೆ ಇಂಥ ಕಡೆ ಎಚ್ಚರಿಕೆ ವಹಿಸಬೇಕು. ಬಿಟ್ಟರೆ ನಿಮ್ಗೆ ಓವರ್ ಆಲ್ ತಗೊಂಡ್ರೆ ಈ ವಾರ ಮಿಶ್ರ ಫಲ ಅಂತ ಹೇಳ್ಬೋದು ಮಕರ ರಾಶಿಯವರಿಗೆ. ನಮಗೆ ನೋಡಿ ಕುಜ ನಿಮ್ಗೆ ಏನಾಗ್ತಿದೆ ಕರ್ಮಸ್ಥಾನದಲ್ಲಿದೆ. ಮಕರ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಕುಜ ಇದ್ರೆ ನೋಡಿ ಏಳು ಎಂಟು ಒಂಬತ್ತು ಹತ್ತು, ಮಕರ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಕುಜ ಇದ್ದಾಗ ಕೆಲಸ ಕಾರ್ಯಗಳಿಗೆ ಅಧಿಕಾರ ಸಿಗುತ್ತೆ, ಕೆಲಸ ಕಾರ್ಯದಲ್ಲಿ ಸ್ಟೇಟಸ್ ಸಿಗುತ್ತೆ, ಬಾಸಿಂದ ಅಪ್ರಿಷಿಯೇಷನ್ ಸಿಗುತ್ತೆ, ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ. ಯಾಕಂದ್ರೆ ಮಕರ ರಾಶಿಗೆ ನಿಮಗೆ ಒಂದು ಎರಡು ಮೂರು ನಾಲ್ಕನೇ ಮನೆ ಅಧಿಪತಿ ಕುಜ ಆಗಿರೋದ್ರಿಂದ ವಾಹನ ಪ್ರಾಪರ್ಟಿಗೂ ಲಾಭ ಚೆನ್ನಾಗಿದೆ ಈ ವಾರದಲ್ಲಿ. ಓವರ್ ಆಲ್ ತಗೊಂಡ್ರೆ ಮಕರ ರಾಶಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಚಂದ್ರನು ಹನ್ನೊಂದು ಹನ್ನೆರಡನೇ ಮನೆ ಸಂಚಾರ. ಸೊ ವಾರದ ಮೊದಲನೇ ಭಾಗದಲ್ಲಿ ಕೆಲಸ ಚುರುಕಾಗಿರುತ್ತೆ, ಚಂದ್ರನಿಂದ ಲಾಭ ಚೆನ್ನಾಗಿದೆ.
ಆರನೇ ಮನೆ ಅಧಿಪತಿ, ಕೆಲಸಗಾರಗಳಿಂದ ಲಾಭ ಚೆನ್ನಾಗಿದೆ. ಮತ್ತೆ ನಿಮಗೆ ಪಂಚಮದಲ್ಲಿ ಗುರು, ಸೊ ಗುರು ನಿಮ್ಮ ರಾಶಿನೇ ನೋಡ್ತಾ ಇರೋದ್ರಿಂದ ಈ ವಾರದಲ್ಲಿ ಗುರು ಆಶೀರ್ವಾದ ನಿಮ್ಗೆ ಖಂಡಿತ ಸಿಗುತ್ತೆ. ಮತ್ತೆ ನಿಮಗೆ ಎರಡನೇ ಮನೆಯಲ್ಲಿ ಶನಿ ವಕ್ರಿಯವಾಗಿದೆ. ಸೊ ಶನಿಗೋಸ್ಕರ ಒಂದು ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯ ಮಾತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಇದು ಹೇಳ್ಕೊಳೋದ್ರಿಂದ ನೋಡಿ, ಶನಿ ದೃಷ್ಟಿ ಯಾವಾಗ ನಿಮಗೆ ಅಷ್ಟಮದ ಮೇಲೆ ಅಂದರೆ ಕುಂಭರಾಶಿಯವರಿಗೆ ಎಂಟನೇ ಮನೆಯಲ್ಲಿ ರವಿ ಬುಧ ಕಾಂಬಿನೇಷನ್ನು, ಶನಿ ದೃಷ್ಟಿನೂ ಬಿದ್ದಿದೆ. ಹಾಗಾಗಿ ನೋಡಿ, ಈಗ ನಮಗೆ ರವಿ ಬುಧ ಯಾವಾಗ ಎಂಟರಲ್ಲಿದ್ದಾಗ ನಮಗೆ ಎಂಟರಲ್ಲಿ ಬುಧನೂ ಕೂಡ ಫೈನಾನ್ಷಿಯಲ್ ಲಾಸ್ ಮಾಡಿ ಅನ್ನೆಸೆಸರಿ ಖರ್ಚು ಕೊಟ್ಬಿಡುತ್ತೆ. ಮಕ್ಕಳಿಗೋಸ್ಕರ ಖರ್ಚು, ಐದನೇ ಮನೆ ಅಧಿಪತಿನೂ ಆಗಿರೋದ್ರಿಂದ ಮಕ್ಕಳಿಗೋಸ್ಕರ ಖರ್ಚು ಅಥವಾ ಹೈಯರ್ ಎಜುಕೇಷನ್ಗೋಸ್ಕರ ಖರ್ಚು, ಕಮ್ಯುನಿಕೇಷನ್ ಲಾಸು, ಸೊ ಇದು ತೊಂದರೆ ಕೊಡುತ್ತೆ. ರವಿನೂ ಕೂಡ ತಂದೆ ಆರೋಗ್ಯದಲ್ಲಿ ಅಥವಾ ಶರೀರ ಪೀಡೆ ಅಂತೀವಿ ನಾವು, ದೇಹ ನೋವು ಈ ವಾರದಲ್ಲಿ ಏನಾರ ಮೈಕೈ ನೋವೋದು, ಬೆನ್ನು ನೋವೋದು ಇದು ಕಾಣಿಸ್ಕೋಬೋದು ಈ ವಾರದಲ್ಲಿ ಕುಂಭರಾಶಿಯವರಿಗೆ. ಬಟ್ ಆದರೆ ನೋಡಿ, ಭಾಗ್ಯದಲ್ಲಿ ಕುಜ ಇದೆ. ಕುಜ ಭಾಗ್ಯದಲ್ಲಿದ್ದು ಸ್ವಸ್ಥಾನ ಅಂದರೆ ಮೂರನೇ ಮನೆಯೇ ನೋಡುತ್ತೆ. ಸೊ ನಿಮ್ಮ ಎಫರ್ಟ್ಗೆ ಏನು ತೊಂದರೆ ಆಗಲ್ಲ, ಆ ನೋವಲ್ಲೂ ಕೂಡ ನೀವು ಗೆದ್ಕೊಂಡ್ಬರ್ತೀರ. ಆ ಗೆಲ್ಲೋ ಶಕ್ತಿ ಕುಜ ಕೊಟ್ಬಿಡುತ್ತೆ ನಿಮಗೆ. ಮೂರನೇ ಮನೆ ಅಧಿಪತಿ ಯಾವಾಗ ಭಾಗ್ಯದಲ್ಲಿದ್ದು ಮೂರನೇ ಮನೆ ನೋಡುತ್ತೋ ಅದು ನಿಮ್ಗೆ ಆ ಶಕ್ತಿ ಕೊಡುತ್ತೆ. ಪ್ರಯತ್ನಗಳನ್ನು ನಿಲ್ಲಿಸಲ್ಲ ನೀವು. ಸೊ ಪ್ರಯತ್ನ ಕಂಟಿನ್ಯೂ ಮಾಡ್ತೀರಾ. ಆಮೇಲೆ ಅದು ಶಕ್ತಿ ಕೊಟ್ಟಿರೋದ್ರಿಂದ ಅದೇ ಇಂಪಾರ್ಟೆಂಟು. ಯಾಕಂದರೆ ಮುಂಬರುವ ದಿನಗಳಲ್ಲಿ ರವಿ ಬುಧ ಎಲ್ಲ ಸ್ಟೇಟಸ್ ಕೊಡುತ್ತೆ. ಈ ವಾರದಲ್ಲಿ ಮಿಶ್ರ ಫಲ ಅಂತ ಹೇಳ್ಬೋದು ನಿಮ್ಗೆ. ಅದಕ್ಕೋಸ್ಕರ ನಿಮಗೆ ನೋಡಿ ಪರಿಹಾರವಾರ್ಥವಾಗಿ ಸಪ್ತಮದಲ್ಲಿ ಶುಕ್ರ ಕೇತು ಕಾಂಬಿನೇಷನ್ನ ಪತಿ ಅಥವಾ ಪತ್ನಿಗೆ ಖರ್ಚು ಹೆಚ್ಚಾಗ್ಬೋದು, ಅಥವಾ ಪತಿ ಅಥವಾ ಪತ್ನಿಗೆ ಏನಾದ್ರು ಸಣ್ಣ ಪುಟ್ಟ ಏಟ್ ಬೀಳುವಂಥ ಚಾನ್ಸಸ್ ಇರುತ್ತೆ. ಕುಂಭರಾಶಿಯಲ್ಲಿ ಮನೆಯಲ್ಲಿ ಫೀಮೇಲ್ ಯಾರು ಇರ್ತಾರೋ ಅವ್ರಿಗೆ ನೋಡಿ, ಹೆಂಡತಿ ಆದರೆ ಅವ್ರಿಗೆ ಸಣ್ಣ ಪುಟ್ಟ ಏಟ್ ಬೀಳೋದು, ಬ್ಯಾಕ್ ಪೇನು, ಬೆನ್ನೋವು ಬರೋದು, ಸೊಂಟ ನೋವು ಬರೋದು ಇದು ಕಾಣಿಸ್ಬೋದು. ಹೆಂಡತಿ ಆಗಿದ್ರೆ ಗಂಡನಿಗೆ ಫೈನಾನ್ಷಿಯಲ್ ಲಾಸು, ಅಂದರೆ ಶುಕ್ರ ಫೈನಾನ್ಸ್ ಹೇಳುತ್ತೆ, ಕೇತು ಅದಕ್ಕೆ ಲಾಸು ಕಟ್ಟಾಗೋದು, ಬರೋ ಹಣ ನಿಧಾನ ಆಗೋದು, ಈ ಥರ ಇರುತ್ತೆ. ಒಟ್ಟಾರೆ ನಿಮ್ಮ ಜಾತಕನೂ ನೋಡಬೇಕಾಗುತ್ತೆ. ದಶಾಭುಕ್ತಿ ಚೆನ್ನಾಗಿದ್ರೆ ನಿಮಗೆ ಇದು ಕಡಿಮೆ ಎಫೆಕ್ಟ್ ಆಗುತ್ತೆ. ಒಟ್ಟಾರೆ ತೊಗೊಂಡ್ರೆ ಕುಂಭರಾಶಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಆದರೆ ನಿಮ್ಮ ಪರಾಕ್ರಮ ಮಾತ್ರ ಹಂಗೆ ಉಳಿಸ್ಕೋತೀರಾ, ಅದು ಇಂಪಾರ್ಟೆಂಟ್. ಧೈರ್ಯ ಉಳಿಸ್ಕೊಳುತ್ತೆ ಈ ವಾರದಲ್ಲಿ. ಏನೇ ತೊಂದರೆ ಬಂದರೂ ಅದನ್ನು ಗೆಲ್ಲುವಂಥ ಶಕ್ತಿ ಕುಜ ಕೊಟ್ಟುಬಿಡುತ್ತೆ. ಈಗ ನಮ್ಗೆ ಇಲ್ಲಿ ಪರಿಹಾರ ಏನು ಬೇಕು? ಕೇತುಗೆ ಪರಿಹಾರ ಬೇಕು. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ಕೇತು ಪರಿಹಾರ ಆಗುತ್ತೆ. ಬೀದಿ ನಾಯಿಗೆ ಆಹಾರ ಕೊಡಿ. ಸೊ ಇದು ನಿಮಗೆ ಇದರಿಂದ ಏನಾಗುತ್ತೆ, ಮ್ಯಾನೇಜ್ ಮಾಡ್ತೀರಾ. ಹಬ್ಬ ಹರಿದಿನಗಳಲ್ಲಿ ನಿಮ್ಮ ಅಣ್ತಮ್ಮಂದ್ರು ಕರೆದು ಊಟ ಹಾಕಿ ಕುಜಾನ ಇನ್ನೂ ಸ್ಟ್ರಾಂಗ್ ಮಾಡ್ಕೊಳೋದ್ರಿಂದ ಧೈರ್ಯ ಹೆಚ್ಚುತ್ತೆ. ಮುಂಬರುವ ದಿನಗಳಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ. ಸೊ ಇವಾಗ ಇದನ್ನು ಬ್ಯಾಲೆನ್ಸ್ ಮಾಡಿದ್ರೆ ಸಾಕು, ಒಳ್ಳೆಯದಾಗಲಿ. ಮೀನರಾಶಿ. ಮೀನರಾಶಿಯಲ್ಲಿ ಸಪ್ತಮದಲ್ಲಿ ರವಿ ಬುಧ ಕಾಂಬಿನೇಷನ್ನು. ಸೊ ಏಳನೇ ಮನೆಯಲ್ಲಿ ಬುಧ ಜನರಲ್ಲಿ ಒಳ್ಳೆ ರಿಸಲ್ಟ್ ಕೊಡದೇ ಇದ್ದರೂ ಸ್ವಸ್ಥಾನದಲ್ಲಿದೆ, ಓನ್ ಹೌಸಲ್ಲಿದೆ, ರವಿ ಜೊತೆ ಇದೆ, ವ್ಯಾಪಾರ ವ್ಯವಹಾರದಲ್ಲಿ ಅಂತ ತೊಂದರೆ ಮಾಡಲ್ಲ. ನಾಲ್ಕನೇ ಮನೆ ಅಧಿಪತಿನೂ ಅವನೇ ಆಗಿದ್ದಾನೆ. ಸೊ ಫೋರ್ತಲ್ಲಿ ಏನಾಗುತ್ತೆ, ಎಜುಕೇಷನ್ ಚೆನ್ನಾಗಿದೆ, ಪ್ರಾಪರ್ಟಿ ಚೆನ್ನಾಗಿದೆ, ಕಮರ್ಷಿಯಲ್ ಪ್ರಾಪರ್ಟಿ ಚೆನ್ನಾಗಿದೆ. ಸೊ ಹಾಗಾಗಿ ಅದು ಬ್ಯಾಲೆನ್ಸ್ ಮಾಡಿಬಿಡುತ್ತೆ. ಇಲ್ಲಿ ನಮಗೆ ಆರನೇ ಮನೆಯಲ್ಲಿ ಶುಕ್ರ ಚೆನ್ನಾಗಿದೆ, ಕೇತುನು ಆರನೇ ಮನೆಯಲ್ಲಿರೋದ್ರಿಂದ ಹೆಲ್ತ್ ನೋಡ್ಕೊ, ಈ ಶುಕ್ರ ಕೇತು ಕಾಂಬಿನೇಷನ್ ಆಗಿರೋದ್ರಿಂದ ಸೊ ಹೆಲ್ತ್ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೋದು, ಒಬ್ಯಾಸಿಟಿ ಬರ್ಬೋದು. ಸೊ ಇಂಥ ವಿಷಯಗಳಿಗೆ ನಾವು ಚೆಕ್ ಮಾಡ್ಕೋಬೇಕು. ಥೈರಾಯ್ಡ್ ಜಾಸ್ತಿ ಆಗ್ಬೋದು, ಇಂಥ ವಿಷಯಗಳನ್ನ ನಾವು ಚೆಕ್ ಮಾಡ್ಕೋಬೇಕು. ಕುಟುಂಬದಲ್ಲಿ ಹೆಣ್ಣು ಮಕ್ಕಳು ಏನಾದರೂ ತೊಂದರೆ ಆಗುವ ಚಾನ್ಸಸ್ ಇರುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಹನ್ನೆರಡನೇ ಮನೆ ರಾಹು, ಅಬ್ರಾಡ್ ಹೋಗ್ತೀರಾ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತೀರಾ, ಇಂಥದಕ್ಕೆಲ್ಲ ರಾಹು ನಿಮಗೆ ಸಪೋರ್ಟ್ ಮಾಡುತ್ತೆ. ಸೊ ದೂರ ಪ್ರಯಾಣಗಳಿಗೆ ಇದಕ್ಕೆಲ್ಲ ರಾಹು ನಿಮಗೆ ಅಡ್ವಾಂಟೇಜ್ ಆಗಿ ಇದೆ. ಮೀನರಾಶಿಯವರಿಗೆ ನಂತರ ಕುಜ ಅಷ್ಟಮದಲ್ಲಿರೋದ್ರಿಂದ ಕುಜ ಶಾಂತಿ ಅಗತ್ಯ. ಸುಬ್ರಹ್ಮಣ್ಯ ಆರಾಧನೆ, ಅಷ್ಟೋತ್ತರ, ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು, ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಅಥವಾ ಲಕ್ಷ್ಮೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳಲ್ಲಿ ದಾನ ಕೊಡೋದ್ರಿಂದ ಅನುಕೂಲಗಳಾಗುತ್ತೆ. ಅಣ್ಣ ತಮ್ಮಂದ್ರನ್ನ ಮನೆ ಕರೆದು ಹಬ್ಬದಲ್ಲಿ ಸಿಹಿ ತಿಂಡಿ ಕೊಟ್ಟು ಉಪಹಾರ ಕೊಟ್ಟು ಆಚರಣೆ ಮಾಡೋದ್ರಿಂದ ಕೂಡ ನಿಮಗೆ ಮೀನರಾಶಿಯವರಿಗೆ ಕುಜನಿಂದ ಅನುಕೂಲಗಳಾಗುತ್ತೆ. ಇಲ್ಲಾಂದರೆ ಮನೇಲಿ ವಾದ ವಾದ ವಿವಾದ ಆಗುತ್ತೆ, ಪತಿ ಪತ್ನಿಯಲ್ಲಿ ವಿವಾದ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಎರಡನೇ ಮನೆ ಅಧಿಪತಿ ಕುಜ ಅಷ್ಟಮದಲ್ಲಿದೆ. ಸೊ ಹಾಗೆ ಕುಜ ಶಾಂತಿ ಅಗತ್ಯ. ಜನ್ಮದಲ್ಲೇ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಗೆ ಇನ್ನೂ ಒಂದು ಎರಡು ಎರಡೂವರೆ ವರ್ಷಗಳ ಕಾಲ ಶನಿ ಶಾಂತಿ ಕೂಡ ಅಗತ್ಯ. ರಾಮ ರಕ್ಷಾ ಸ್ತೋತ್ರ ಹೇಳ್ಕೊಳ್ಳಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಇದು ಹೇಳ್ಕೊಳ್ಳೋದ್ರಿಂದ ಖಂಡಿತ ಮೀನರಾಶಿಯವರಿಗೆ ಲಾಭ ಸಿಗುತ್ತೆ. ಒಟ್ಟಾರೆ ಈ ವಾರದಲ್ಲಿ ಮಿಶ್ರ ಫಲ ಅಂತ ಹೇಳ್ಬೋದು. ನಿಮಗೆ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಹಬ್ಬಕ್ಕೆ ಆಯುಧ ಪೂಜೆ ನೋಡಿ, ಆಯುಧ ಪೂಜೆ ನಮ್ಮ ಕರ್ಮಕ್ಕೆ ಅಂದರೆ ನಾವೇನು ಕ್ರಿಯೆ ಮಾಡ್ತೀವಿ, ನಾವೇನು ಹೊಟ್ಟೆಪಾಡಿಗೆ ಏನು ಕೆಲಸ ಮಾಡ್ತೀವಿ, ಅದ್ರ ಟೂಲ್ಗಳನ್ನ ಗೌರವ ಕೊಡುವಂಥ ದಿನ. ಸೊ ಹಾಗಾಗಿ ಯಾವುದೇ ನಿಮ್ಮ ಆಯುಧ ಅಂದರೆ ನೀವು ಯೂಸ್ ಮಾಡೋ ವಸ್ತುಗಳು, ಕೆಲಸಕ್ಕೆ ಬರುವಂಥ ವಸ್ತುಗಳನ್ನ ಶುದ್ಧ ಮಾಡಿ, ಅದಕ್ಕೆ ಗೌರವ ಸಲ್ಲಿಸಿ, ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಿ, ವಿಜಯದಶಮಿನ ಚೆನ್ನಾಗಿ ಆಚರಿಸಿ, ಆಯುಧ ಪೂಜೆಯನ್ನು ಚೆನ್ನಾಗಿ ಆಚರಿಸಿ, ಇದೇ ಪರಿಹಾರಗಳಾಗುತ್ತೆ ಎಷ್ಟೋ ವಿಷಯಗಳಿಗೆ. ಸೊ ಹಾಗಾಗಿ ಒಳ್ಳೆಯದಾಗಲಿ ಎಲ್ಲರಿಗೂ. ದಸರಾ ಹಬ್ಬದ ಮತ್ತು ಆಯುಧ ಪೂಜೆ ವಿಜಯದಶಮಿಗೆ ಶುಭಾಶಯಗಳು. ಒಳ್ಳೆಯದಾಗಲಿ. ಧನ್ಯವಾದಗಳು.